ಏನು ಡೌಟು ಅಂದರೆ ಈ ಚಂದ್ರ ಅವ್ನು ಹೋಗಿದ್ದ ಕಡೆ ಎಲ್ಲ ಬತ್ತಾಯ್ತಂತೆ. ನೀನು ಹೋಗಿದ್ದ ಕಡೆ ಎಲ್ಲ ಬತ್ತಾಯ್ತಾ? ನಿನ್ನೆ ಫಾಲೋ ಮಾಡ್ತಾಯ್ತಾ?
ಹಾಂ ಅಮ್ಮ ಏನು ಕೇಳಮ್ಮ.
ಅನ್ನಿಸ್ತಾ ಇದೆಯಾ? ತುಂಬ ತುಂಬ ಅನ್ನಿಸ್ತಾ ಇದೆಯಾ?
ನಿಮ್ ನಿಮ್ಮ
ಏನೇ ಇವರು ನಾನು ಮಾಡಿದ ಅಡುಗೆಗೆ ಬೆಲೆನೇ ಇಲ್ಲ. ಕಷ್ಟಪಟ್ಟು bassaru ಮಾಡಿದ್ದೀನಿ. ಕನ್ನಡದಲ್ಲಿ ಮಾತ್ರ ಫಿಲ್ಮ್ಗಳು ನೋಡೋದು, ಯಾಕಂದ್ರೆ ನಮಗೆ ಬೇರೆ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ. ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಈವ್ನಿಂಗ್ ವ್ಲಾಗ್. ಸಂಜೆ ಟೈಮ್ ಇವಾಗ ಆಲ್ರೆಡಿ ನಾಲ್ಕು ನಲ್ವತ್ತು. ಇನ್ನು ಇಪ್ಪತ್ತು ನಿಮಿಷದಲ್ಲಿ ಸಾಮಾನ್ಯ ಅಬಾಕಸ್ ಕ್ಲಾಸ್ಗೆ ಹೋಗಬೇಕು. ಏನಂದರೆ ಸಾಮಾನ್ಯಗೆ ಅಬಾಕಸ್ ಕ್ಲಾಸ್ ಇರೋದು ಭಾನುವಾರ, ಬಟ್ ಹೋದ ಭಾನುವಾರ ನಾವು ಕೂರ್ಗೆ ಹೋಗಿದ್ವಲ್ಲ, ಸಾಮಾನ್ಯ ಬರ್ತಡೇ ಇತ್ತು ಅಂತ ನಾವು ಕ್ಲಾಸಿಗೆ ಕಳಿಸಿರ್ಲಿಲ್ಲ. ಅದಕ್ಕೆ ಇವತ್ತು ಅದರ ಆಲ್ಟರ್ನೇಟಿವ್ ಕ್ಲಾಸ್ನ ಇವತ್ತು ಕೊಡ್ತಾ ಇದ್ದಾರೆ. ಸೊ ಒನ್ ಅವರ್ ಅಷ್ಟೇ. ಭಾನುವಾರ ಟೈಮ್ ಅವರು ಎರಡು ಅವರ್ ಇರುತ್ತೆ, ಬೇರೆ ದಿನ ಅವರು ಒನ್ ಅವರ್ ಅಷ್ಟೇ. ಸೊ ಅವ್ನಿಗೆ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಎರಡು ಅವರ್ ಕ್ಲಾಸಲ್ಲಿ ಒನ್ ಅವರ್ನ ಕಲಿ ಎರಡು ಅವರ್ ಕ್ಲಾಸ್ನ ಒನ್ ಅವರಲ್ಲೇ ಕಲಿಬೇಕು ಅನ್ನೋದು ಕಷ್ಟ. ಮತ್ತು ಇವತ್ತು ಅವ್ರ ಬ್ಯಾಚ್ ಇರಲ್ಲ, ಬೇರೆ ಯಾವುದೋ ಬ್ಯಾಚ್ ಇರುತ್ತೆ, ಇವ್ರಿಗೆ ಸುಮ್ಮನೆ ಎಕ್ಸ್ಟ್ರಾ ಕ್ಲಾಸ್ ಅಂತ ತಗೋತಾರೆ. ಹಾಗಾಗಿ ಸ್ವಲ್ಪ ಈ ಥರ ಕಷ್ಟನೇ, ರಜಾ ಹಾಕ್ಸ್ತಾನೆ ಹೋಗಿ ಕಳಿಸ್ಬೇಕು. ಬಟ್ ಭಾನುವಾರ ಆಗಿರೋದ್ರಿಂದ ಏನಾದರೂ ಒಂದು ಬಂದೇ ಬರುತ್ತೆ, ಹಾಗಾಗಿ ರಜಾ ಹಾಕ್ಸ್ತಾನೆ ಇದ್ದೀವಿ. ಇನ್ಮೇಲೆ ಆ ಥರ ಮಾಡಬಾರ್ದು. ಸೊ ಬನ್ನಿ, ಇವತ್ತಿನ ಒಂದು ಈವ್ನಿಂಗ್ ರೊಟೀನ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ share, like, comment, share and subscribe. Hi ಮಾಡ್ತಿದ್ದಾರೆ ಅಲ್ಲಿದ್ದಾನೆ. ಸೊ ಬನ್ನಿ, ಈಗಿರೋ ವ್ಲಾಗ್ನ ಶುರು ಮಾಡೋಣ. ಸೊ ಸಮಯನ ಕ್ಲಾಸಿಗೆ ಬಿಟ್ಟು ಬಂದಿದ್ದಾಗ್ತದೆ. ಇನ್ನು ಒನ್ ಅವರ್ ಅಷ್ಟೇ ಇದೆ. ಸೊ ಮನೆಗೇನು ಹೋಗಲ್ಲ, ಮನೆಗೆ ಹೋಗಿ ಬರೋಕ್ಕೆ ಅರ್ಧ ಗಂಟೆ ಆಗುತ್ತೆ. ಅದಕ್ಕೆ ಇಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗಿ ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು ಅದಾದಮೇಲೆ ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ. ಹಂಗೆ ಇಲ್ಲಿ ದೇವಸ್ಥಾನ ಇದೆ, ಮಠ ಇದೆ, ರಾಘವೇಂದ್ರ ಸ್ವಾಮಿ ಮಠ, ರಾಯರ ಮಠಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಕರ್ಕೊಂಡು ಹೋಗ್ತೀನಿ. ಹಂಗೆ ಸ್ವಲ್ಪ ವಾಕ್ ಮಾಡ್ಕೊಂಡಿದ್ದು. ಕ್ಲಾಸ್ ಮುಗಿಸ್ಕೊಂಡು ಬಂದಾಯಿತು, ಆರು ಗಂಟೆ ಟೈಮ್.
ಈಗ ಮಲ್ಟಿಪ್ಲಿಕೇಶನ್ ಈಸಿ ಅಬಕ ಕ್ಲಾಸಲ್ಲಿ.
ಹೌದಾ? ಓಕೆ.
ಸೇಮ್ ಮೊದಲು ಹೇಳ್ಕೊಡ್ಬೋದಲ್ಲ.
ಹ್ಞೂ ಓಕೆ ಓಕೆ ಆಯಿತು. ಸೊ ಸಾಮಾನ್ಯ ಕ್ಲಾಸ್ ಮುಗಿಸ್ಕೊಂಡು ಬಂದಿದ್ದಾಯಿತು. ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಹಾಗೆ.
ದೋಸೆನ ಹೌದಾ?
ಹಾಂ, ಇವಾಗ ಏ ಬೇಡ ಬೇಡ, ನಾನು ಆಲ್ರೆಡಿ ಹೋಗಿದ್ದೆ.
ನಾನು ಹೋಗ್ತೀನಿ. ಹಾಂ
ನಾಳೆ ಹೋಗೋದೆ, ಶನಿವಾರ ಅಲ್ಲ, ಪಪ್ಪನ ಜೊತೆ ಹೋಗುವಂತೆ. ಹಾಂ, ಶನಿವಾರ.
ಅಮ್ಮ ಏನ್ ಏನ್ ಬಸ್ತಿದ್ರು?
ಹ್ಞೂ, ಏನು ಮಾಮೂಲಿ ಪೂಜೆ ಕಂದ, ಮಾಮೂಲಿ ಪೂಜೆ ಮಾಡ್ತಿದ್ದಾರೆ.
ಏನ್ ನಡೀತೈತೆ ಏನ್ ನಡೀತೈತೆ?
ಇವತ್ತು ರಥಸಪ್ತಮಿ ಪೂಜೆ ಮಾಡ್ತಾ ಇರ್ತಾರೆ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಒನ್ ಅವರ್ ಯಪ್ಪ ಟೈಮ್ ಪಾಸ್ ಮಾಡೋದು ಕಷ್ಟ. One hour one hour time pass ಮಾಡೋದು ಸ್ವಲ್ಪ ಕಷ್ಟ.
ಹಾಂ.
ಒನ್ ಅವರಿಂದ ಜಾಸ್ತಿನೇ ಆಯಿತು, ಯಾಕೆಂದರೆ ನಾನು ಇವನ್ನ ಫೋರ್ ಫಿಫ್ಟಿಗೆಲ್ಲ ಬಿಟ್ಟೆ, ನಾಲ್ಕು ಗಂಟೆ ಐವತ್ತು ನಿಮಿಷಕ್ಕೆ. ಸೊ ಒನ್ ಅವರ್ ಮೇಲೇ ಟೈಮು, ಅಂದರೆ ಟೈಮ್ ಸ್ಪೆಂಡ್ ಮಾಡೋದಿಲ್ಲಿ ಸ್ವಲ್ಪ ಕಷ್ಟನೇ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ರೆ? ಏನೋ ತಿಂತೀರಾ? ಚುರುಮುರಿ ಏನಾದರೂ? ಸೊ ಚುರುಮುರಿ ಏನಾದ್ರು ತಿನ್ಕೊಂಡು ಇಬ್ಬರೇ ಬಂದಿದ್ದೀವಲ್ಲ, ಚುರುಮುರಿ ಏನಾದ್ರು ತಿನ್ಕೊಂಡು ಹೋಗೋದು. ಇಲ್ಲಿ ಮಾಡ್ಬಿಡಿ, ಇಲ್ಲಿ ನೋಡ್ಬಿಡಿ ಕಣ. ಸೊ ಸಾಮಾನ್ಯ ಕರ್ಕೊಂಡು ಬಂದು ಮನೆಗೆ ಹೋಗ್ತಾ ಇರ್ಬೇಕಾರೆ ಹಿಂಗೆ ಆನ್ the way chats.
ನಾನು ಏನಿದೆ ಟಿಕ್ಕಿ ಪೂರಿ. ಸಾಮಾನ್ಯ ಇನ್ನೊಂದು ಇನ್ನೊಂದು ಸ್ಪೂನ್ ಇನ್ನೊಂದು spoon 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 one more. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಏನು ಡೌಟು ಅಂದರೆ ಈ ಚಂದ್ರ ಅವ್ನು ಹೋಗಿದ್ದ ಕಡೆ ಎಲ್ಲ ಬತ್ತೈತಂತೆ. ನೀನು ಹೋಗಿದ್ದ ಕಡೆ ಎಲ್ಲ ಬತ್ತೈತಾ? ನಿನ್ನೆ ಫಾಲೋ ಮಾಡ್ತಾಯ್ತಾ?
ಹಾಂ ಅಮ್ಮ ಏನು ಕೇಳಮ್ಮ,
ಅಯ್ಯಯ್ಯೋ, ಏನೋ ನೀ ಚಂದ್ರಂಗೆ ನೀನು ಇಷ್ಟ ಬಿಡು.
ಅಮ್ಮ ಏನು?
ಏನಕ್ಕೆ ಗೊತ್ತಕ್ಕಂದ, ಆಕಾಶ ಎಷ್ಟಿದೆ?
ಹಾಂ ಎಷ್ಟು?
ಎಷ್ಟು ಆಕಾಶ ಇದೆ ಟೋಟಲ್? ಎಷ್ಟು ಆಕಾಶ ಇದೆ?
ಒಂದು
ಒಂದು. ಚಂದ್ರ ಎಷ್ಟಿರುತ್ತೆ?
ಒಂದು.
ಒಂದು. ಇಡೀ ಭೂಮಿಲಿ ಇರೋರ್ಗೆಲ್ರಿಗೂ ಒಂದೇ ಚಂದ್ರ ಒಂದೇ ಆಕಾಶ ಅಂದಮೇಲೆ ನೀನು ಎಲ್ಲೋದ್ರೂ ಅದೇ ಚಂದ್ರನೇ ಕಾಣಿಸುತ್ತೆ.
ಹಾಂ
ಈಗ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಕಾಮಾಕ್ಷಿ ಪಾಳ್ಯದಲ್ಲಿ ಯಾವ ಚಂದ್ರ ಇದೆ ಅಂದರೆ ಇದೇ ಚಂದ್ರನೇ ಇರುತ್ತೆ, ಗೊತ್ತಾಯ್ತಾ?
ಹಾಂ.
ಮನೆಗೆ ಬಂದು ಹೋಗ್ತಾ ದೀಪ ಅಂಟಿಸ್ಬಿಟ್ಟು ಹೋಗಿದ್ದೆ. ಹಾಕಿಸ್ಬಿಡ್ಲಾ? ಶರ್ಟ್ ಚೇಂಜ್ ಮಾಡ್ಕೊಂಡ. ಆಮೇಲೆ ಕಾಫಿ ಎಲ್ಲ ಕೊಡ್ತಿದ್ದೆ. ಇದು ನೋಡಿ ಅಲ್ಲಿದೆ ಸಾಕ್ಷಿ, ಕಾಫಿ ಕೊಡ್ತಿದ್ದೀವಿ ಅಂತ. ಹಾಗೆ ನೈಟ್ ಊಟಕ್ಕೆ ಇವತ್ತು bassaru ಮಾಡ್ತಿದ್ದೀನಿ ನಾನು. ತುಂಬ ಒಂದು ತುಂಬ ಒಂದು ಎರಡು ಮೂರು ರೀತಿ bassaru ಮಾಡ್ತೀನಿ. ಸೊ ಇವತ್ತು ಬೀನ್ಸು ಮತ್ತು ಹೆಸ್ರು ಕಾಳು, ಒಂದು ಮುಕ್ಕಾಲು ಕಪ್ಪಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ, ಮತ್ತು ಬೀನ್ಸ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಇದು ತೊಳ್ಕೊಬಿಡೋಣ ಫಸ್ಟಿಗೆ. ಹೆಸ್ರು ಕಾಳನ್ನ ತೊಳೆದು ನೀರು ಎಷ್ಟು ಬೇಕಿಟ್ಟಿದ್ದೀನಿ. ಇದಕ್ಕೆ ಒಂದು ಮೂರು ಟೊಮೊಟೊ ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ಕುಕ್ಕರ್ ವಿಷಿಲ್ ಮುಚ್ಚಿ ಮೂರು ವಿಷಿಲ್ ಬರ್ಸೋಣ. ಇದೆ ಬೆಂದಿರೋ ಕಾಳಿಗೆ ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ ಅಂತ. ಆವಾಗಲೇ ಉಪ್ಪು ಹಾಕಿರಲಿಲ್ಲ, ಸೊ ಇವಾಗ ಇಲ್ಲಿ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿದ್ರೆ ಬೇಗ ಬೇಯಲ್ಲ ಅಂತಾರಲ್ಲ, ಅದಕ್ಕೆ. ಈಗ ಇದು ಕುದಿಯೋಷ್ಟರಲ್ಲಿ ಮಸಾಲ ರುಬ್ಕೊಂಬಿಡೋಣ. ಈಗ ಇದು ಕುದಿಯುತ್ತೆ. ಇಲ್ಲಿ ಮಸಾಲಾಗೆ ಈ ಮಸಾಲ ರುಬ್ಕೊಳ್ಳೋದಕ್ಕೆ ಇಲ್ಲಿ ಟೊಮೊಟೊ ಕಾಳು ಜೊತೆಗೆ ಬೇಯಿಸ್ಕೊಂಡಿದ್ನಲ್ಲ, ಆ ಟೊಮೊಟೊ ಮೂರು ಟೊಮೊಟೊ ಇತ್ತು, ಆ ಟೊಮೊಟೊ ಸ್ವಲ್ಪ ಕಾಳು ಹಾಕ್ಕೊಂಡಿದ್ದೀನಿ. ಯಾವ್ದಾದ್ರು ಕಾಳು ತೊಗೋಬೋದು, ಬೇಳೆ, ಸೊಪ್ಪು. ಸೊ ಇಲ್ಲಿ ಮೂರು ಟೊಮೊಟೊ ತೊಗೊಂಡಿದ್ನಲ್ಲ, ಬೇಯಿಸಿ ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಮೇನ್ ಮೇನ್ ಅಂದರೆ ಹುಣಸೆಹಣ್ಣು, bassaru ಮಾಡಬೇಕಾದ್ರೆ ಹುಣಸೆಹಣ್ಣು. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಬೇಕು, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಂಬಾರು ಪುಡಿ. ಒಂದು ಸ್ಪೂನ್ ಅಷ್ಟಾದ್ರೆ ಸಾಕು ಸಾಂಬಾರು ಪುಡಿ, ಒಂದು ಸ್ಪೂನ್ ಅಥವಾ ಒಂದು ಕಾಲು ಸ್ಪೂನ್ ಅಷ್ಟಾದ್ರೆ ಸಾಕು ಸಾಂಬಾರು ಪುಡಿ. ಸೊ ಇದಿಷ್ಟು ಮಸಾಲೆ. ಈಗ ಇದನ್ನು ರುಬ್ಕೊಬೇಕು.
ಇವಾಗ ಸಾಂಬಾರು ಮಾಡೋದಕ್ಕೆ ಅಂತ ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಅಂತ ಬಿಟ್ಟಿದ್ದೆ. ಈಗ ಇದಕ್ಕೆ ಬೆಳ್ಳುಳ್ಳಿ, ನೀವು bassaru ಮಾಡಬೇಕಾದ್ರೆ ಬೆಳ್ಳುಳ್ಳಿ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಬೆಳ್ಳುಳ್ಳಿನ ಜಜ್ಜಿ ಜಜ್ಜಿ ಇಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿ ಹಾಕಿದ್ದೀನಿ. ನನ್ನ ಮಗ ವಿಡಿಯೋ ಮಾಡ್ತಾವನೆ, ಯಾವ್ಯಾವ ಅವತಾರದಲ್ಲಿ ಮಾಡ್ತಾವನೆ ಅಂತ ನನಗಂತೂ ಗೊತ್ತಿಲ್ಲ. ಗಮ್ ಅಂತ ಇರುತ್ತೆ. ಆವಾಗ ಇದು ಈರುಳ್ಳಿ ಹಾಕೊಳ್ಳೋದು. ನೋಡಿ ಎಷ್ಟು ಜೀರೋ ಬೆಳ್ಳುಳ್ಳಿ, ಅದು ಗಮ್ ಅಂತ ಫ್ಲೇವರ್ ಬಂದಾಗ ಒಂದು ಅರ್ಧ ಇಲ್ಲ ಒಂದು ಕಾ ಒಂದಿಷ್ಟು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಅದು ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ? ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಈಗ ರುಬ್ಕೊಂಡಿದ್ವಲ್ವ ಮಸಾಲ, ಆ ಮಸಾಲಾನ ಈ ಎಣ್ಣೆಗೆ ಏನಿದೆ ಅದಕ್ಕೆ ಹಾಕೊಳ್ಳೋದು.
ಪಪ್ಪ ಯಾಕೆ ಇನ್ನೂ ಬಂದಿಲ್ಲ?
ಬರುತ್ತೆ ಬರುತ್ತೆ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ.
ಆ
ಸೊ ಮಸಾಲೆ ಹಾಕಿ
ಆಯ್ತು.
ಇವಾಗ ಇಲ್ಲಿ ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಈ ನೀರನ್ನ ಹಾಕೋದು. ಇವಾಗ ಸಾಂಬಾರ್ಗೆ ಆವಾಗಲೇ ಕಾಳು ಬೇಯಿಸೋದಕ್ಕೆ ಅಂತ ಉಪ್ಪು ಹಾಕಿದ್ವಿ, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸೋಣ, ಬೇಕು ಅಂದ್ರೆ ಹಾಕೊಂಡ್ರಾಯ್ತು. ಸೊ bassaru ರೆಡಿ ನೋಡಿ. ಇದು ನಮ್ ನಾವು ಮಾಡೋ ಸ್ಟೈಲಲ್ಲಿ bassaru. ಹೆಂಗಂದ ಏನಾಯ್ತು ಹೇಳು ಫಸ್ಟು, ಏನಾಯ್ತು ಹೇಳು, ಏನಾಯ್ತು ಹೇಳಮ್ಮ, ಏನಕ್ಕೆ ಅಂತ ರೀಸನ್ ಹೇಳು. ಪಪ್ಪ ಬಂದಿದ್ದಾರೆ ಆಚೆ ಅವರೇ, ಅರೆ ಡೋರ್ ಲಾಕ್ ಏನಕ್ಕೆ ಅಂತ ಹೇಳ್ಕಂದ.
ಫೋನ್ ಚಾರ್ಜರ್ ಇಲ್ಲ, ಅದಕ್ಕೆ ಇಲ್ಲ.
ಬರ್ಬೇಕಾದ್ರೆ ಫೋನ್ ಚಾರ್ಜರ್ ಇಟ್ಕೊಂಡು ಬಂದಿಲ್ಲ ಅಂದ್ಬಿಟ್ಟು ಲಾಕ್ ಮಾಡ್ತಾವನೆ. ಏನೋ ತಲಾಟೆ ಅಂದರೆ ಬರೀ ತಲಾಟೆ ಕೆಲಸ. ಓಪ್ ಇಲ್ಲಿ ನೋಡಿ ಸೋಫಾ ಕತೆ ನೋಡಿ, ಓಪನ್ ಮಾಡಮ್ಮ. ಅಕ್ಕಪಕ್ಕದ ಮನೆಯವರೆಲ್ಲ ಆಮೇಲೆ ಬೈತಾರೆ, ಏನಿದು ನಿಂದು ಸೌಂಡು, ಯಾಕೆ ನಿಮ್ಮ ಮನೆಗೆ ಸೌಂಡ್ ಇಷ್ಟೊಂದು ಅಂತ.
ಯಾವಾಗ ಏನು ಯಾಕೆ ಫೋನ್
ಇಲ್ಲಿ ಸಾಂಬಾರು ಕುದೀತಾ ಇದೆ, ಗಮ್ಮಂತಿದ್ಯಾ bassaru? ಘಮ ಘಮ ಅಂತ ಆಯ್ತಾ? ಅನ್ನಿಸ್ತಾ ಇದೆಯಾ? ತುಂಬ ತುಂಬ ಅನ್ನಿಸ್ತಾ ಇದೆಯಾ?
ನಿನ್ ನಿನ್ ಮುಖ ಏನಿತ್ತಲ್ಲ
ಘಮ ಘಮ ಅಂತ ಇದೆ ಅಂತೆ bassaru. ಸೊ ಇವಾಗ ಇಲ್ಲಿ ಪಲ್ಯ ಮಾಡೋದಕ್ಕೆ ಅಂತ ಇಲ್ಲಿ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪೆಲ್ಲ ಒಗ್ಗರಣೆ ಮಾಡಿದೆ. ಈಗ ಇದಕ್ಕೆ ಕಾಯಿ ತುರಿ ಮತ್ತು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಉಪ್ಪು
ತುಂಬ ಆಯ್ತಾ?
ಅಂತ ಚುಮು ಚುಮು ಆಯ್ತಾ ಅಂತ ಸ್ವಲ್ಪ.
ಏನು ನಡ್ಕೊಂಡು ಬಂದವನ್ ಬಿಡು, ಹೋಗ್ಲಿ ಇವತ್ತು ಬೇಡ. ಅಲ್ಲಿಂದ ನಡೆದವನೆ ಪಾಪ, ಎರಡು ಸೈಡು ನಡೆದವನೆ. ಮಾಡಿದ್ದೀನಿ ನಾನು. ಏನೇ ಇವರು ನಾನು ಮಾಡಿದ ಅಡುಗೆಗೆ ಬೆಲೆನೇ ಇಲ್ಲ. ಕಷ್ಟಪಟ್ಟು bassaru ಮಾಡಿದ್ದೀನಿ, ಮೀನು ಸಾರು ಥರ ಐತೆ ಅಂದ್ಬಿಟ್ಟು ಇದಕ್ಕೆ ಮೀನು ಹಾಕ್ಬಿಡೋದಂತ ಟೇಸ್ಟು.
ಹಾಕಮ್ಮ ಬಿಸಿ ಬಿಸಿದ.
ಹ್ಞೂ
ಹೆಂಗಿತ್ತು?
ಯಾವ ಸಾರು ಥರ ಐತೆ? ಸೇಮ್ ಮೀನು ಸಾರು ಥರ ಐತೆ ತಾನೆ?
ಅಮ್ಮ
ಡಿಟೋ ಡಿಟೋ ಮೀನು ಸಾರು. ನಮ್ಮ ಮನೇಲಿ ಮೀನು ಸಾರು ಹಿಂಗೆ ಮಾಡೋದು, bassaru ಹಿಂಗೆ ಮಾಡೋದು.
ಅಮ್ಮ
ಹಾ ಗಮ್ ಅಂತ ಐತೆ, ಘಮ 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 ಅಂತೈತೆ.
ನಿನ್ ಫೋನೇ ಕೊಡಲ್ಲ, ಹೋಗು. ನನ್ ಕೈಲಿ ಖಾಲಿ ಕೈಯಲ್ಲಿ ಹೋಗು, ಖಾಲಿ ಕೈಯಲ್ಲಿ ಬಾ.
ಸಾಮಾನ್ಯ ಒಂದು ಡೈಲಾಗ್ ಹೇಳ್ತಾನೆ ನೋಡಿ, ಫೋನು ಚಾರ್ಜರ್ ಕಮ್ಮಿ ಮಾಡ್ಕೊಂಡ್ ಬಂದವ್ರೆ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಫೋನ್ ಕೊಡಲ್ವಂತ ಇನ್ಮೇಲೆ. ಬಾ, ಖಾಲಿ ಕೈಯಲ್ಲಿ ಹೋಗಿ ಖಾಲಿ ಕೈಯಲ್ಲಿ ಬರ್ಬೇಕಂತೆ ಕೆಲಸಕ್ಕೆ. ಇನ್ನು ಹಸ್ಬೆಂಡ್ ಬಂದಮೇಲೆ ಅವರಿಗೆ ಟೀ ಮಾಡಿಕೊಟ್ಟಿದ್ದು ಮಾಡಿಕೊಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ನಮ್ಮನೇಲಿ ಕಾಫಿ ಟೀ ಮಾಡ್ಬೇಕಾದ್ರೆ ಅರ್ಧ ಗಂಟೆ ಕೆಲಸ ತೊಗೊಳುತ್ತೆ. ಒಬ್ರಿಗೆ ಹಾಲು ಮಿಕ್ಸ್ ಮಾಡಿಡು, ಒಬ್ರಿಗೆ ಕಾಫಿ ಮಾಡ್ಕೊ, ಒಬ್ರಿಗೆ ಟೀ ಮಾಡಿಕೊಡು ಅಂತೇಳಿ. ಇವಾಗ ಅವ್ರಿಗೆ ಟೀ ಮಾಡ್ತಾಯಿದ್ದೀನಿ. ಹಾಗೆ ಇದು ತುಂಬ ಜನ ಇದು ಏನು ಅಂತ ಕೇಳ್ತೀರಾ, ಇದು ಲೆಮನ್ ಗ್ರಾಸು. ಇದು ಲೆಮನ್ ಗ್ರಾಸು ಟೀನಲ್ಲಿ ಅಥವಾ ನೀವು ಗ್ರೀನ್ ಟೀನಲ್ಲಿ ಹಾಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಹಾಗೆ ಡೈಜೆಷನು ಆಗುತ್ತೆ. ಇನ್ನು ಊಟಕ್ಕೆ ಇವಾಗ ಬೇಸಿಗೆ ಶುರುವಾಗಿರೋದ್ರಿಂದ ನೈಟ್ ಊಟದಲ್ಲಿ ಮೊಸರಿಲ್ಲ ಮಜ್ಜಿಗೆನ ಬಳಸ್ತೀವಿ. ಮಜ್ಜಿಗೆ ಮಾಡಿದ್ರೆ ಮೂರು ಜನನೂ ಮಜ್ಜಿಗೆ ಕುಡಿತೀವಿ. ಹಾಗಾಗಿ ಮಜ್ಜಿಗೆ ರೆಡಿ ಏನು ಮೊಸರು ಎಪ್ಪೆಲ್ಲ ಏನು ಹಾಕಲ್ಲ, ನಂದಿನಿ ಮೊಸರನ್ನೇ ಯೂಸ್ ಮಾಡ್ತೀವಿ. ಅದು ನಮಗೆ ಸೆಟ್ ಆಗಿದೆ, ಚೆನ್ನಾಗಿದೆ ಅನಿಸುತ್ತೆ, ಹಾಗಾಗಿ ಅದನ್ನೇ ಬಳಸ್ತೀವಿ. ಇನ್ನು ನೈಟ್ ಊಟಕ್ಕೆ bassaru ಮಾಡ್ತಿದ್ದೀನಿ ಅಂದರೆ ಮುದ್ದೆ ಮಾಡಲೇಬೇಕಲ್ಲ. ಸೊ ಸಮನಿಗೆ ಆಲ್ರೆಡಿ ಊಟ ಕೊಟ್ಬಿಟ್ಟಿದ್ದೆ, ಅವ್ನು ಮುದ್ದೆ ತಿನ್ನಲ್ಲ ಅಂದ, ಹಾಗಾಗಿ ನಮಗೆ ಮಾತ್ರ ಮುದ್ದೆ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನು ಸೋಮವಾರ ಮತ್ತು ಗುರುವಾರ ಎರಡು ದಿನ ಬಿಟ್ಟು ಇನ್ನೆಲ್ಲ ದಿನವೂ ನಾವು ಊಟದಲ್ಲಿ ಮೊಟ್ಟೆ ಕೂಡ ಬಳಸ್ತೀವಿ, ನೈಟ್ ಊಟದಲ್ಲಿ ಮಾತ್ರ. ಇನ್ನು ಬೆಳಿಗ್ಗೆ ಮಧ್ಯಾಹ್ನ, ಯಾಕೆಂದರೆ ಮಧ್ಯಾಹ್ನ ಸಮನೆ ಸ್ಕೂಲ್ಗೆ ಹೋಗಿರ್ತಾನೆ, ಬೆಳಿಗ್ಗೆ ಅರ್ಜೆಂಟಲ್ಲಿ ಟಿಫನ್ ಮಾಡ್ಕೊಂಡು ಹೋಗಿರ್ತಾರೆ ಇಬ್ರು. ಹಾಗಾಗಿ ಬೆಳಿಗ್ಗೆ ಟೈಮು ಎಲ್ಲನೂ ಪರ್ಫೆಕ್ಟಾಗಿ ಬೆಳಿಗ್ಗೆ ಮಧ್ಯಾಹ್ನ ಮಾಡ್ತೀನಿ ಅನ್ನೋದು ಸ್ವಲ್ಪ ಕಷ್ಟನೇ. ಬಟ್ ನೈಟ್ ಊಟದಲ್ಲಿ ಅಟ್ಲೀಸ್ಟ್ ನೈಟ್ ಒಂದು ಊಟದಲ್ಲಾದ್ರೂ ಊಟದಲ್ಲಿ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಮಜ್ಜಿಗೆ ಅಥವಾ ಮೊಟ್ಟೆ ಇದೆಲ್ಲನೂ ನಾವು ಕಣ್ ದಿನಾಗ್ಲೂ ಬಳಸ್ತೀವಿ. ಸೊ ಮೊಟ್ಟೆ ಆಮ್ಲೆಟು ಅಷ್ಟೇ ನಾನು ಎರಡು ಮೂರು ಥರ ಮಾಡ್ಕೊತೀನಿ. ಒಂದ್ಸತಿ ಪ್ಲೇನ್ ಆಮ್ಲೆಟ್ ಮಾಡ್ತೀವಿ, ಹಾಫ್ ಬಾಯ್ಲ್ ಥರ ಮಾಡ್ಕೊತೀವಿ, ಇಲ್ಲ ಈರುಳ್ಳಿ ಎಲ್ಲ ಹಾಕಿ ಮಾಡಿ ಸೊಪ್ಪೆಲ್ಲ ಹಾಕಿ ಮಾಡಿ ಮಾಡೋ ಥರ ಆಮ್ಲೆಟ್. ಅಂದರೆ ಅವತ್ತು ಏನು ಸಾರಿದೆ ಅದ್ರ ಮೇಲೆ, ಯಾಕೆಂದರೆ ಇವತ್ತು ಸೊಪ್ಪು bassaru ಜೊತೆಗೆ ಪಲ್ಯನೂ ಇರೋದ್ರಿಂದ ಒಂದು ಪ್ಲೇನ್ ಆಮ್ಲೆಟ್ ಹಾಕ್ಕೊಳ್ಳೋದಷ್ಟೇ. ಸೊ ನೈಟ್ ಊಟಕ್ಕೆ ಈ ರೀತಿ ಇರುತ್ತೆ. ಹಾಗೆ ಸಾಮಾನ್ಯವಾಗಿ ಅಷ್ಟೇ ಮಜ್ಜಿಗೆ ಕೊಡ್ತೀವಿ. ಒಟ್ಟು ಮೂರು ಜನನೂ ಮಜ್ಜಿಗೆ ಕುಡಿತೀವಿ. ಬೇಸಿಗೆ ಬಿಸಿಲು ಎಷ್ಟಿರುತ್ತಲ್ಲ ಸಂಜೆ ಟೈಮ್ನಲ್ಲಿ, ಸಂಜೆ ಐದೂವರೆ ಆರು ಗಂಟೆ ಆದ್ರೂ ಇನ್ನೂ ಬಿಸಿಲು ಹೊಡಿತಾನೆ ಇರುತ್ತೆ. ಹಾಗಾಗಿ ಸೊ ಇವತ್ತು ನಮ್ಮನೆ ಊಟದಲ್ಲಿ ಆಮ್ಲೆಟ್, ಹಾಗೆ ಕಾಳು ಪಲ್ಯ, ಕಾಳು ಮತ್ತು ಬೀನ್ಸ್ ಪಲ್ಯ, ಮುದ್ದೆ, bassaru, ಆ ಬಿಸಿ ಬಿಸಿ ಮುದ್ದೆ bassaru ಸಖತ್ ಕಾಂಬಿನೇಷನು. ನಾನು ಹೆಂಗೆ ಮಾಡಿದ್ದೀನಿ ರೆಸಿಪಿ, ನೀವು ಇದೇ ರೀತಿ ಮಾಡಿದ್ರೆ ಒಂದೊಳ್ಳೆ ಮೀನು ಹುಳಿ ಥರ ಇರುವಂಥ bassaru ರೆಡಿ ಆಗುತ್ತೆ. ಇನ್ನು ಊಟ ಎಲ್ಲ ಆದಮೇಲೆ ಈವ್ನಿಂಗ್ ರೊಟೀನ್ ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡೋದು ಕೂಡ ನನ್ನ ಈವ್ನಿಂಗ್ ರೊಟೀನಲ್ಲಿ ಒಂದು. ಯಾಕೆಂದರೆ ಯಾವತ್ತೂ ನೈಟು ಸಿಂಕಲ್ಲಿ ಪಾತ್ರೆ ಬಿಟ್ಟಂತೂ ನಾನು ಮಲಗಲ್ಲ, ಏನೋ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಹಾಗಾಗಿ ನೈಟ್ ಹೊತ್ತು ಎಷ್ಟೊತ್ತೇ ಆಗಲಿ ನೈಟ್ ಪಾತ್ರೆ ತೊಳೆದಿಟ್ಟೇ ಮಲಗೋದು. ಬೆಳಗ್ಗೆ ಎದ್ದಾಗ ನನಗೆ ಆರಾಮ ಅನಿಸುತ್ತೆ. ಮತ್ತು ಬೆಳಗ್ಗೆ ಹೊತ್ತು ಎದ್ದು ಬಂದು ಅಡುಗೆ ಮನೆಗೆ ಬಂದ ತಕ್ಷಣ ಅಯ್ಯೋ ಪಾತ್ರೆ ಇದೆಯಲ್ಲ ಅಂದರೆ ಆ ದಿನ ಎಲ್ಲ ಹಾಗೆ ಆಗೋಗುತ್ತೆ. ಹಾಗಾಗಿ ಆದಷ್ಟು ಕ್ಲೀನ್ ಮಾಡಿಬಿಟ್ಟು ಪ ಏನು ಸ್ವಲ್ಪನೇ ಪಾತ್ರೆ ಇರುತ್ತೆ, ಅಡುಗೆ ಮಾಡ್ತಾನೆ ಪಾತ್ರೆಗಳೆಲ್ಲ ತೊಳ್ಕೊಂಬಿಟ್ಟಿರ್ತೀನಿ. ಹಾಗಾಗಿ ಇರೋ ಒಂದೆರಡು ಪಾತ್ರೆನ ತೊಳೆದು ಅದ್ರ ಜಾಗದಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದಾಗ ಆರಾಮಾಗಿರುತ್ತೆ ಅಂತ ಅಷ್ಟೇ. ಸೊ ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡೋದು ಕೂಡ ನನ್ನ ಈವ್ನಿಂಗ್ ರೊಟೀನಲ್ಲಿ ಒಂದು ಭಾಗ. ಇದಂತೂ ಪ್ರತಿದಿನ ಇದ್ದೇ ಇರುತ್ತೆ. ನೈಟ್ ಅಡುಗೆ ಮಾಡಿ ಊಟ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡೋದು ಪ್ರತಿದಿನವೂ ಇರುತ್ತೆ. ಸೊ ಹೀಗಿರುತ್ತೆ ನನ್ನ ಈವ್ನಿಂಗ್ ರೊಟೀನ್. I hope ನಿಮ್ಮೆಲ್ಲರಿಗೂ ಕನೆಕ್ಟ್ ಆಗಿದೆ. ನಿಮ್ಮ ರೊಟೀನು ಹೀಗೆ ಇರುತ್ತೆ ಅಂದ್ಕೊಂಡಿದ್ದೀನಿ.
ಸೊ ಸ್ವಾಮಿ, ಇವತ್ತಿನ ವ್ಲಾಗ್ನ ಎಂಡ್ ಮಾಡೋ ಟೈಮ್. ಸಂಜೆ ವ್ಲಾಗ್, ಡೈಲಿ ವ್ಲಾಗ್ನ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. daily vlog ಟ್ರೈ ಮಾಡ್ತೀನಿ ಇನ್ಮೇಲೆ ಪ್ರತಿದಿನ ಹಾಕೋದಕ್ಕೆ. ವ್ಲಾಗ್ ಮಾಡಿರ್ತೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಸ್ವಲ್ಪ ಸೋಂಬೇರಿ ಥರ ಮಾಡ್ತಿದ್ದೀನಿ. ಹಾಗಾಗಿ ವ್ಲಾಗ್ನ ರೆಗ್ಯುಲರಾಗಿ ಹಾಕ್ತಾಯಿಲ್ಲ, ಇನ್ಮೇಲೆ ಟ್ರೈ ಮಾಡ್ತೀನಿ. ಸೊ ಇವತ್ತೊಂದು ಈವ್ನಿಂಗ್ ರೊಟೀನ್. ಸಂಜೆ ಒಂದು ಐದು ಗಂಟೆಲಿ ವ್ಲಾಗ್ ಶುರು ಮಾಡಿದ್ದು. ಇವಾಗ ಟೈಮ್ ಬಂದು ಹತ್ತು ಹತ್ತು ಗಂಟೆ. ಊಟ ಕೆಲಸ ಎಲ್ಲ ಮುಗಿದು ಯಾವುದೋ ಒಂದು ಕಾಮಿಡಿ ಫಿಲ್ಮ್ ಇದೆ ಪ್ರೈಮಲ್ಲಿ, ಚೆನ್ನಾಗಿದೆ, ಅದು ನೋಡ್ತಾ ಇದ್ದೀವಿ. ಇವಾಗ ಓ ಟಿ ಟಿ ಬಂದಿರೋದ್ರಿಂದ ಇದೊಂದು ಅಡ್ವಾಂಟೇಜು. ಬೇರೆ ಬೇರೆ ಲ್ಯಾಂಗ್ವೇಜ್ ಪಿಕ್ಚರ್ಗಳನ್ನೆಲ್ಲ ಕನ್ನಡದಲ್ಲಿ ಮಾಡ್ತಾರೆ. ನಾವು ಕನ್ನಡದಲ್ಲಿ ಮಾತ್ರ ಫಿಲ್ಮ್ಗಳು ನೋಡೋದು, ಯಾಕಂದ್ರೆ ನಮ್ಗೆ ಬೇರೆ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ. ಹಂಗಾಗಿ ಸುಮ್ಮನೆ ನೋಡಿದ್ರು ವೇಸ್ಟು, ಒಂದೊಂದು ವರ್ಡು ಅರ್ಥ ಆಗಬೇಕಲ್ಲ. ಹಾಗಾಗಿ ನಾವು ಬೇರೆ ಲ್ಯಾಂಗ್ವೇಜಲ್ಲಿದ್ದರೆ ನೋಡಲ್ಲ. ಅದೇ ಲ್ಯಾಂಗ್ ಅದೇ ಫಿಲ್ಮ್ ಕನ್ನಡದಲ್ಲಿದ್ದರೆ ನೋಡ್ತೀವಿ, ಅವಾಗ ನಮ್ಗೆ ಅರ್ಥ ಆಗುತ್ತೆ ನಮ್ಮ ಭಾಷೆಯಲ್ಲಿ ಇರುತ್ತೆ ಅಂತ. ಸೊ ಇವಾಗ ಓ ಟಿ ಟಿಲಿ ತುಂಬ ಆ ರೀತಿ ಆಪ್ಷನ್ಸ್ ಬರುತ್ತೆ, ಸೀರೀಸ್ಗಳು ಮತ್ತು ಫಿಲಮ್ಗಳೆಲ್ಲ, ಕಾಮಿಡಿ ಯಾವುದಾದ್ರು ಫಿಲಮ್ ಇದೆ, ಅದನ್ನು ನೋಡಿಕೊಂಡು. ಸೊ ಇವತ್ತು ನಮ್ಮ ಸಂಜೆ ಮುಗೀತು, ಹಾಗೆ ವ್ಲಾಗ್ನ ಕೂಡ ಎಂಡ್ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಯಾರೆಲ್ಲ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದಷ್ಟೇ, ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಒಂದು ಸೆಕೆಂಡ್, thank you all.